Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿ ಲಯೇಶ್ವರಿ. ಎಲ್ಲರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು shwetabhat. ನನ್ನ ಹಿಂದಿನ ಎಲ್ಲ ವಿಡಿಯೋಗಳನ್ನು ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಿದ್ದೀರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎನ್ನುವಂತಹದ್ದು ನನ್ನ ಮೇಲೆ ಸದಾ ಇರಲಿ. ಹಾಗೆಯೇ ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಆ ರೀತಿಯಿಂದಲೂ ಕೂಡ ಪ್ರೋತ್ಸಾಹಿಸಬಹುದು ಅಂತ ಹೇಳ್ತಾ, ನಮ್ಮ ಸನಾತನ Hindu darma ದಲ್ಲಿ ಬಹಳಷ್ಟು ವೈಶಿಷ್ಟ್ಯಪೂರ್ಣವಾದಂತಹ ಆಚರಣೆಗಳಿವೆ, ವೈಶಿಷ್ಟ್ಯಪೂರ್ಣವಾದಂತಹ ಹಬ್ಬಗಳಿವೆ. ಅದೇ ರೀತಿಯಾಗಿ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಆಚರಣೆ ಬಹಳ ವಿಶೇಷತೆಗಳನ್ನು ಒಳಗೊಂಡಿರ್ತಕ್ಕಂತಹದ್ದು ಅಂದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಆಚರಿಸುವಂತಹ ಮಹಾಶಿವರಾತ್ರಿಯ ದಿನ. ಈ ಒಂದು shivaratri ಯ ದಿನ ನಾವು ಪೂಜಿಸಿ ಅರ್ಚಿಸುವಂತಹದ್ದು ಶಿವನನ್ನ. ಈ ಶಿವನನ್ನ adipurusha ಎಂಬಂತಹದ್ದಾಗಿ ಕೂಡ ಕರೀತಾರೆ. ಹಾಗಿದ್ರೆ ಈ adipurusha ಎಂಬಂತಹ ಒಂದು ಹೆಸರು ಉಲ್ಲೇಖ ಹೇಗೆ ಶಿವನಿಗೆ ಪ್ರಾಪ್ತವಾಯಿತು? ಹಾಗೆಯೇ ಶಿವನೇ ಇವತ್ತಿನ ಒಂದು ಈ ಒಂದು ಸಂದರ್ಭವನ್ನ ತನ್ನ shivaratri ಎಂಬಂತಹದ್ದಾಗಿ ಹಬ್ಬವಾಗಿ ಈ ಬ್ರಹ್ಮಾಂಡವೆಲ್ಲ ಆಚರಿಸಲಿ, ಇನ್ನು ಮುಂದೆ ಈ ಲೋಕದಲ್ಲಿ ಇವತ್ತಿನ ದಿನ shivaratri ಎಂಬಂತಹದ್ದಾಗಿ ಬಹಳ ಪ್ರಚಲಿತವಾಗಿ ಬರಲಿ ಎಂಬಂತಹದ್ದಾಗಿ ಯಾವ ದಿನ ಹೇಳ್ದ ಅನ್ನುವಂತಹದ್ದಾಗಿ ಶಿವಪುರಾಣದಲ್ಲಿ ಏನ್ ಹೇಳುತ್ತೆ ಎಂಬಂತಹದ್ದನ್ನ ನಾವಿವತ್ತಿನ ವಿಡಿಯೋದಲ್ಲಿ ನೋಡೋಣ. ಶಿವಪಾರ್ವತಿಯರ ಕಲ್ಯಾಣವಾದಂತಹ ಸುದಿನವಾಗಿರಬಹುದು, ಅಥವಾ ಮಂದಾರ ಪರ್ವತವನ್ನ ಕಡಿಯುವಾಗ ಉಕ್ಕಿದಂತಹ ಹಾಲಾಹಲವನ್ನ ಶಿವ ಲೋಕ ಕಲ್ಯಾಣಾರ್ಥವಾಗಿ ಕುಡಿಯುವುದು ವಿಷಕಂಠನಾದಂತಹ ಒಂದು ಸಂದರ್ಭ ಇರಬಹುದು. ಇವೆರಡೂ ಕೂಡ ನಡೆದಿರ್ತಕ್ಕಂತಹದ್ದು shivaratri ಯ ದಿನವೇ. ಆದರೆ ಇವತ್ತಿನ ಆವತ್ತಿನ ದಿನ shivaratri ಎಂಬಂತಹ ಉತ್ಸವವನ್ನ ಶಿವನಿಗೆ ಪೂಜೆ ಅರ್ಚನೆಗಳನ್ನ ಮಾಡಲಾಗಿದೆ ಹೊರತು ಆವತ್ತಿನ ದಿನದಿಂದ shivaratri ಎಂಬಂತಹದ್ದು ಪ್ರಾರಂಭವಾದದ್ದಲ್ಲ. ಅದಕ್ಕಿಂತಲೂ ಹಿಂದಿನಿಂದ ಆದಿಯಿಂದಲೇ ಈ shivaratri ಎಂಬಂತಹ ಆಚರಣೆ ಪ್ರಾರಂಭವಾಗಿತ್ತು. ಹಾಗಾದ್ರೆ ಅದು ಯಾವಾಗ ಪ್ರಾರಂಭವಾಯಿತು ಅಂತಂದ್ರೆ, ಆದಿಯಲ್ಲಿ ಬಹಳ ಹಿಂದೆ ಈ ಒಂದು ಬ್ರಹ್ಮಾಂಡದ ಉಗಮವಾದಂತಹ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯಾದಂತಹ ಸೃಷ್ಟಿಗಳನ್ನೆಲ್ಲ ಮಾಡಿದ ನಂತರ ಬ್ರಹ್ಮ ಹಾಗೂ ವಿಷ್ಣು ದೇವರಿಗೆ ಒಂದು ವಾಗ್ಯುದ್ಧ ಏರ್ಪಡುತ್ತೆ. ಏನಂತಂದ್ರೆ ಇಬ್ಬರಿಗೂ ತಾನು adipurusha ಎಂಬಂತಹ ಒಂದು ಹಮ್ಮು ಬರುತ್ತೆ. ವಿಷ್ಣು ದೇವರು ಹೇಳುತ್ತಾರೆ, ನಾನು ಈ ಲೋಕವನ್ನ ಪಾಲನೆ ಮಾಡುವಂತಹವನು, ಅಲ್ಲದೆ ನಾನು ಆದಿಯಲ್ಲಿ ಎಲೆಯ ಮೇಲೆ ಮಲಗಿ ಎದ್ದು ಬಂದಂತಹವನು, ಹಾಗಾಗಿ ನಾನೇ ಈ ಎಲ್ಲ ಬ್ರಹ್ಮಾಂಡಕ್ಕೂ ಆದಿಪುರುಷನಾದಂತಹವನು ಎಂಬಂತಹದ್ದಾಗಿ ಹೇಳ್ತಾನೆ. ಬ್ರಹ್ಮದೇವರು ಬಿಡೋದಿಲ್ಲ, ಇಲ್ಲ ನಾನು ಈ ಎಲ್ಲವನ್ನ ಸೃಷ್ಟಿ ಮಾಡಿದಂತಹವನೇ ನಾನು, ಹಾಗಾಗಿ ಸೃಷ್ಟಿಗೆ adipurusha ಎಂಬಂತಹವರು ಯಾರಾದರೂ ಇದ್ರೆ ಅದು ನಾನೇ ಎಂಬಂತಹದ್ದಾಗಿ ಬ್ರಹ್ಮದೇವರು ಹೇಳ್ತಾರೆ. ಇಬ್ಬರಿಗೂ ಕೂಡ ಈ ಒಂದು ವಿಚಾರದಲ್ಲಿ ಬಹಳ ಜೋರಾದಂತಹ ವಾಗ್ಯುದ್ಧಗಳು ನಡೆಯುತ್ತೆ. ಬ್ರಹ್ಮದೇವರು ತನ್ನನ್ನು ತಾನು ಸಮರ್ಥಿಸಿಕೊಳ್ತಾರೆ. ಅದೇ ರೀತಿಯಾಗಿ ವಿಷ್ಣುದೇವರು ಕೂಡ ನೀನು ನನ್ನ ನಾಭಿಯಲ್ಲಿ ಜನಿಸಿದಂತಹವನು, ಹಾಗಾಗಿ ನಿನಗಿಂತಲೂ ಮೊದಲಾಗಿ ಬಂದವನು ನಾನು, ನಾನೇ adipurusha ಎಂಬಂತಹದ್ದಾಗಿ ವಿಷ್ಣುದೇವರು ಹೇಳ್ತಾರೆ. ಇಬ್ಬರ ನಡುವೆ ಕೂಡ ಜೋರಾದಂತಹ ವಾಗ್ಯುದ್ಧಗಳು ನಡೆದಾಗ ಅದು ಕೇವಲ ಮಾತಿನಲ್ಲಿ ಇರೋದಿಲ್ಲ, ಯುದ್ಧವಾಗಿ ಮಾರ್ಪಾಡಾಗತ್ತೆ. ದೇವತೆಗಳ ಯುದ್ಧ, ಅದರಲ್ಲೂ ಬ್ರಹ್ಮ ವಿಷ್ಣುವಿನ ನಡುವಿನ ಯುದ್ಧ ಅಂದ್ರೆ ಕೇಳಬೇಕೆ, ಅಲ್ಲಿ ಮಹತ್ತರವಾದಂತಹ ಆಯುಧಗಳು ಬಳಕೆಯಾಗತ್ತೆ, ಬಾಣಗಳನ್ನ ಪ್ರಯೋಗಿಸಲಾಗತ್ತೆ. ಆ ಒಂದು ಬಾಣಗಳ ಪ್ರಯೋಗದಿಂದಾಗಿ ಹದಿನಾಲ್ಕು ಲೋಕಗಳು ಕೂಡ ತತ್ತರಿಸಿ ಹೋಗುತ್ತೆ. ಇದೇನ್ ಆಗೋಯ್ತು ಈ ರೀತಿಯಾಗಿ ಯುದ್ಧಗಳು, ದೇವತೆಗಳ ಯುದ್ಧಗಳಲ್ಲಿ ನಿಂತು ಬಿಟ್ರೆ ಪ್ರಪಂಚವನ್ನ ಕಾಯೋರು ಯಾರು? ಬ್ರಹ್ಮನಿಲ್ಲದೆ ಸೃಷ್ಟಿ ಆಗೋದಿಲ್ಲ, ವಿಷ್ಣುವಿಲ್ಲದೆ ಪಾದರ ಪಾಲನೆ ಆಗೋದಿಲ್ಲ. ಇವರಿಬ್ಬರು ಯುದ್ಧದಲ್ಲಿ ನಿರತರಾದ್ರೆ ಈ ಸೃಷ್ಟಿಯ ಕಥೆ ಏನು, ಈ ಬ್ರಹ್ಮಾಂಡದ ವಿಚಾರಗಳೇನು ಎಂಬಂತಹದ್ದಾಗಿ ದೇವತೆಗಳಿಗೆಲ್ಲ ಭಯ ಶುರುವಾಗಿ ಎಲ್ಲರೂ ಸೇರಿ ಪರಶಿವನನ್ನ ಪ್ರಾರ್ಥನೆ ಮಾಡ್ತಾರೆ, ಈ ಯುದ್ಧವನ್ನ ಹೇಗಾದರೂ ನಿಲ್ಲಿಸು ಶಿವ ಅಂತ. ಶಿವನಿಗೆ ಈಗ ಹೋಗಬೇಕು, ಅಲ್ಲಿ ಮಧ್ಯದ ಮಧ್ಯಸ್ಥನಾಗಿ ಹೋಗಿ ಇಬ್ಬರನ್ನ ಸಮಾಧಾನ ಮಾಡಬೇಕು. ಆದ್ರೆ ಅವನೇನ್ ಮಾಡ್ತಾನೆ ಅಂತಂದ್ರೆ ಮೊದಲಾಗಿ ತನ್ನ ಗಣಗಳನ್ನ ಕಳಿಸ್ತಾನೆ, ಗಣೇಶ್ವರರನ್ನ ಕಳಿಸ್ತಾನೆ, ಇಬ್ಬರನ್ನ ಸಾಂತ್ವನ ಮಾಡಿ ಬನ್ನಿ ಅಂತ. ಆಗ ಅವರು ಬಂದು ಇವರಿಗೆ ಯಾರಿಗೆ ಸಮಾಧಾನ ಹೇಳೋ ಒಂದು ಎನ್ನುವಂತಹದ್ದೇ ಅವರಿಗೆ ಅರ್ಥ ಆಗೋ ಆಗೋದಿಲ್ಲ. ಯಾಕಂದ್ರೆ ಇಬ್ಬರು ಕೂಡ ಭಯಂಕರರಾಗಿ ಯುದ್ಧವನ್ನ ಮಾಡ್ತಾ ಇರ್ತಾರೆ. ಇವರು ವಿಷ್ಣುದೇವರು ಹಾಕುವಂತಹ ಬ್ರಾ ಬಾಣಗಳಿಗೆ ಬ್ರಹ್ಮದೇವರು ಆ ಕಡೆಯಿಂದ ಬಾಣಗಳನ್ನ ಹಾಕುವಂತಹದ್ದು, ಇದರಿಂದಾಗಿ ಸೃಷ್ಟಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರತ್ತೆ. ಅಂತ ಸಂದರ್ಭದಲ್ಲಿ ಯಾರಿಗೆ ಸಮಾಧಾನವನ್ನ ಹೇಳೋದು, ಯಾರನ್ನ ಸಮಾಧಾನ ಪಡಿಸೋದು, ಯಾರಿಗೆ ಸಾಂತ್ವನವನ್ನ ಹೇಳೋದು, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಗೆದ್ರು ಅಂತ ಆಗ್ಬೇಕಲ್ಲ. ಆ ಒಂದು ನಿರ್ಣಯವನ್ನ ಹೇಗೆ ಕೊಡೋದು ಅಂತ ಗೊತ್ತಾಗದೆ ಗಣಗಳು ತಿರುಗಿ ಶಿವನ ಬಳಿ ವಾಪಸ್ ಬರುತ್ತೆ. ನಮ್ಗೆ ಈ ಯುದ್ಧವನ್ನ ತಡೆಯೋದಕ್ಕೆ ಸಾಧ್ಯವಾಗ್ಲಿಲ್ಲ, ನೀನೇ ಬೇಕಿದ್ರೆ ಹೋಗು ಎಂಬಂತಹದ್ದಾಗಿ ಶಿವನಿಗೆ ಹೇಳಿದಾಗ ಆ ಶಿವನಿಗೆ ಅಲ್ಲಿ ಹೋಗದೆ ಗತ್ಯಂತರವಿರ್ಲಿಲ್ಲ. ಅವನ ತಪಸ್ಸನ್ನ ಅಲ್ಲಿಗೆ ನಿಲ್ಲಿಸಿ ಅವರಿಬ್ಬರ ಮಧ್ಯೆ ಹೋಗ್ತಾನೆ. ಇಬ್ಬರ ಕೈಯಲ್ಲೂ ಅಂತಹ ಆಯುಧಗಳಿತ್ತು. ಇಬ್ಬರು ಕೂಡ ಪರಸ್ಪರ ಹೊಡೆದಾಟದಲ್ಲಿ ತಮ್ಮ ಸುತ್ತಲಿರುವಂತಹ ಪ್ರಕೃತಿಗೆ ಏನಾಗ್ತಾ ಇದೆ ಎಂಬಂತಹದನ್ನ ಮರೆತು ಯುದ್ಧವನ್ನ ಮಾಡ್ತಾ ಇರ್ತಾರೆ. ಆ ಒಂದು ಬಾಣಗಳನ್ನ ಪ್ರಯೋಗಿಸಿದರೆ ಇಡೀ ಬ್ರಹ್ಮಾಂಡ ಏನು ಸೃಷ್ಟಿಯನ್ನ ಅಷ್ಟು ಕಷ್ಟಪಟ್ಟು ಸೃಷ್ಟಿ ಮಾಡಿದ್ದಾರೋ ಎಲ್ಲವೂ ಕೂಡ ಸರ್ವನಾಶವಾಗುತ್ತೆ ಎಂಬಂತಹ ಪರಿಕಲ್ಪನೆ ಇಲ್ಲದೆ ಇಬ್ಬರು ಕೂಡ ಯುದ್ಧ ಮಾಡ್ತಿರ್ತಕ್ಕಂತಹದ್ದನ್ನ ನೋಡಿ ಪರಶಿವ ಅವರ ಇಬ್ಬರ ಮಧ್ಯದಲ್ಲಿ ಬಂದು ನಿಲ್ತಾನೆ. ಯಾವ ರೀತಿ ಜ್ಯೋತಿರ್ಲಿಂಗದ ರೂಪದಲ್ಲಿ ಅವನು ಬಂದು ನಿಲ್ತಾನೆ ಎಂಬಂತಹದಾಗಿ ಶಿವಪುರಾಣದಲ್ಲಿ ಹೇಳ್ತಾರೆ. ಅಂದ್ರೆ ಸ್ತಂಭ ಸ್ತಂಭೀಭೂತನಾಗಿ ಒಂದು ಲಿಂಗದ ರೂಪಿಯಾಗಿ ಅದಕ್ಕೆ ಆದಿ ಇಲ್ಲ ಅಂತ್ಯವಿಲ್ಲ ಅಂತಹ ಒಂದು ದೊಡ್ಡದಾದಂತಹ ಲಿಂಗದ ರೂಪದಲ್ಲಿ ಬಂದು ಅವರಿಬ್ಬರ ಮಧ್ಯೆ ನಿಲ್ತಾನೆ. ಇಬ್ಬರು ಕೂಡ ಸ್ತಂಭೀಭೂತರಾಗ್ಬಿಡ್ತಾರೆ. ಏನು ಏನ್ ಬಂದು ನಿಂತಿತ್ತಪ್ಪ ನಮ್ಮ ಮಧ್ಯದಲ್ಲಿ, ನಾವಿಬ್ರು ಯುದ್ಧವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇದೇನು ಮಧ್ಯದಲ್ಲಿ ಬಂದು ನಿಂತತ್ತಲ್ಲ ಅಂತ. ಈ ಒಂದು ಬೃಹದಾಕಾರದ ಲಿಂಗರೂಪಿಯಾಗಿರ್ತಕ್ಕಂತಹವನು ಶಿವ ಎನ್ನುವಂತಹದ್ದು ಅವರಿಬ್ಬರಿಗೂ ತಿಳಿಯೋದಿಲ್ಲ. ಇಬ್ಬರು ಆಶ್ಚರ್ಯಚಕಿತರಾಗಿ ಆ ಒಂದು ಲಿಂಗವನ್ನ ನೋಡ್ತಾರೆ. ಅದರ ಆದಿ ಎಲ್ಲಿ ಎಲ್ಲಿದೆ ಅನ್ನುವಂತಹದ್ದು ಕಾಣೋದಿಲ್ಲ, ಅದರ ಅಂತ್ಯ ಎಲ್ಲಿದೆ ಅನ್ನುವಂತಹದನ್ನ ಅವ್ರ ಹತ್ರ ಹುಡುಕೋದಕ್ಕೆ ಸಾಧ್ಯವಾಗೋದಿಲ್ಲ. ಇಬ್ಬರು ಆಶ್ಚರ್ಯಚಕಿತರಾಗಿ ಆ ಒಂದು ಲಿಂಗವನ್ನ ಸುತ್ತಾಕ್ತಾ ಅದನ್ನ ನೋಡ್ತಾ ಇರ್ಬೇಕಾದ್ರೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ನಿಮ್ಮಿಬ್ಬರಿಗೂ ಯುದ್ಧ ನಡೀತಾ ಇತ್ತಲ್ಲ, ನೀವಿಬ್ಬರಲ್ಲಿ ಯಾರು adipurusha ಎಂಬಂತಹದ್ದು ನಿಮ್ಗೆ ಗೊತ್ತಾಗ್ಬೇಕಾಗಿತ್ತಲ್ಲ, ಈ ಒಂದು ಸ್ತಂಭದ ಆದಿ ಎಲ್ಲಿದೆ ಹಾಗೆ ಅಂತ್ಯ ಎಲ್ಲಿದೆ ಅಂತ ಕಂಡುಕೊಂಡು ಬನ್ನಿ. ಆದಿ ಅಂತ್ಯವನ್ನ ಯಾರು ಮೊದಲು ಹುಡುಕಿ ಬರ್ತಾರೋ, ಆದಿಯನ್ನು ಹುಡುಕ್ಬೇಕು ಇಲ್ಲಾಂದ್ರೆ ಅಂತ್ಯವನ್ನ ಹುಡುಕ್ಬೇಕು.
ಅದನ್ನ ಕಂಡುಕೊಂಡು ಯಾರು ಬರ್ತಾರೋ, ಮೊದಲಾಗಿ ಯಾರು ಈ ಜಾಗಕ್ಕೆ ಬಂದು ನಿಲ್ತಾರೋ ಅವರೇ ಆದಿಪುರುಷರು ಎಂಬಂತಹದ್ದಾಗಿ ಆ ಒಂದು ಅಶರೀರವಾಣಿ ಹೇಳುತ್ತೆ. ಆಗ ಅವರಿಗೂ ಕೂಡ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ ಅಂತ ಅನಿಸುತ್ತೆ. ಯಾಕಂತಂದ್ರೆ ಇಬ್ಬರೇ ಇಬ್ಬರೇ ಜಗಳ ಮಾಡ್ತಾ ಇದ್ರಲ್ಲ, ಇಬ್ಬರಿಗೆ ಯಾರಾದರೂ ಒಬ್ಬರು ನೀನೇ ಗೆದ್ದಿದ್ದು ಅಥವಾ ನೀನೇ ಗೆದ್ದಿದ್ದು ಅಂತ ಹೇಳೋರು ಒಬ್ಬರು ಬೇಕಿತ್ತಲ್ಲ, ಹಾ ಯಾರೋ ಒಬ್ರು ಬಂದಿದ್ದಾರೆ ನಮ್ಮಿಬ್ಬರ ಜಗಳಕ್ಕೆ ಒಂದು ತೀರ್ಮಾನವನ್ನು ಕೊಡೋದಕ್ಕೆ ಎಂಬಂತಹದ್ದಾಗಿ ಅವರಿಗೆ ಅವರಿಬ್ಬರಿಗೂ ಅನ್ನಿಸಿ ವಿಷ್ಣು ಆ ಲಿಂಗದ ಬುಡವನ್ನ ಅಂದ್ರೆ ಆದಿಯನ್ನ ಹುಡುಕಿಕೊಂಡು ಹೊರಡ್ತಾರೆ. ಬ್ರಹ್ಮದೇವರು ನಾನಿದರ ಅಂತ್ಯವನ್ನ ನೋಡಿಕೊಂಡು ಬರ್ತೇನೆ ಎಂಬಂತಹದ್ದಾಗಿ ಮೇಲ್ಮುಖವಾಗಿ ಹೋಗ್ತಾರೆ. ಎಷ್ಟೋ ಕಾಲ ಹೋಗ್ತಾನೆ ಇರ್ತಾರೆ ಇಬ್ರು, ಒಬ್ಬ ಆದಿಯೂ ಸಿಗೋದಿಲ್ಲ, ಅಂತ್ಯವೂ ಸಿಕ್ಕೋದಿಲ್ಲ. ಬಹಳ ಬಹಳ ಕಾಲ ಇದೇ ರೀತಿಯಾಗಿ ಹೋಗ್ತಾ ಇರ್ಬೇಕಾದ್ರೆ ಬ್ರಹ್ಮದೇವರಿಗೆ ಒಂದು ವರದಾನ ಎನ್ನುವಂತಹ ರೂಪದಲ್ಲಿ ಮೇಲಿನಿಂದ ಬೀಳ್ತಾ ಇರ್ತಕ್ಕಂತಹ ಕೇತಕಿ ಪುಷ್ಪ ಸಿಗತ್ತೆ. ಕೇತಕಿ ಪುಷ್ಪ ಅಂದ್ರೆ ಕೇದಿಗೆ ಪುಷ್ಪ ಅಂತ ಹೇಳ್ತಾರೆ. ಅದು ಮೇಲಿನಿಂದ ಕೆಳ ಕೆಳಭಾಗಕ್ಕೆ ಬರ್ತಾ ಇತ್ತು. ಬ್ರಹ್ಮದೇವರು ಮೇಲ್ಗಡೆ ಹೋಗ್ತಾ ಇರತಕ್ಕಂತಹವರು, ಅವರು ಆ ಕೇತಕಿ ಪುಷ್ಪವನ್ನ ಕೇಳ್ತಾರೆ, ನೀನ್ ಎಲ್ಲಿಂದ ಬಂದಿದ್ದೀಯಾ ಅಂತ. ಆಗ ಕೇತಕಿ ಹೇಳುತ್ತೆ, ನಾನು ಎಲ್ಲಿಂದ ಬಂದೆ ಅನ್ನುವಂತಹದ್ದು ನನಗೆ ಗೊತ್ತಿಲ್ಲ, ಬಹಳ ಕಾಲದಿಂದ ಬರ್ತಾನೆ ಇದ್ದೇನೆ, ನನಗೆ ಎಲ್ಲಿ ಬೀಳ್ಬೇಕು ಎಂಬಂತಹದ್ದು ಇನ್ನೂ ಕೂಡ ನನಗೆ ಒಂದು ತಳಭಾಗ ಅನ್ನುವಂಥದ್ದು ಸಿಗ್ತಾ ಇಲ್ಲ, ನಾನು ಬರ್ತಾನೆ ಇದ್ದೇನೆ ಮೇಲಿನಿಂದ ಅಂತ ಹೇಳುತ್ತೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಹಾಗಾದ್ರೆ ನೀನು ಇದರ ಅಂತ್ಯವನ್ನ ಕಂಡಿದ್ದೀಯಾ ಅಂತ. ಕೇತಕಿ ಪುಷ್ಪ ಹೇಳುತ್ತೆ, ಅಂತ್ಯವೋ ಆದಿಯೋ ನನಗೆ ಗೊತ್ತಿಲ್ಲ, ನಾನು ಎಲ್ಲಿಂದ ಬರ್ತಾ ಇದ್ದೇನೆ ಎಂಬಂತಹದ್ದಾಗಿ ನನಗೆ ಗೊತ್ತಿಲ್ಲ, ನಾನು ಮೇಲಿನಿಂದ ಬರ್ತಾ ಇದ್ದೇನೆ ಎನ್ನುವಂತಹದ್ದು ಮಾತ್ರ ನನಗೆ ಗೊತ್ತಿರುವಂತಹದ್ದು ಅಂತ ಹೇಳಿದಾಗ ಬ್ರಹ್ಮದೇವರು ಹೇಳ್ತಾರೆ, ನನಗೂ ಮತ್ತು ವಿಷ್ಣುವಿಗೂ ಈ ರೀತಿಯಾಗಿ ಒಂದು ಯುದ್ಧ ಮಾರ್ಪಾಡಾಗಿದೆ, ನಮ್ಮಿಬ್ಬರಲ್ಲಿ ಆದಿಪುರುಷರು ಯಾರು ಎಂಬಂತಹದ್ದು ತೀರ್ಮಾನವಾಗಬೇಕಾದ್ರೆ ಇದರ ಆದಿಯನ್ನು ಹುಡುಕ್ಬೇಕು, ಇಲ್ಲ ಇಲ್ಲದಾದರೆ ಅಂತ್ಯವನ್ನ ನೋಡಿ ಬರಬೇಕು. ಹಾಗಾಗಿ ಈಗ ಅಂತ್ಯವನ್ನ ಕಾಣೋದಕ್ಕಂತೂ ಸಾಧ್ಯವಿಲ್ಲ, ಯಾಕಂದ್ರೆ ಎಷ್ಟೋ ಕಾಲದಿಂದ ಬರ್ತಾನೆ ಇದ್ದೇನೆ, ನನಗೆ ಇದರ ಅಂತ್ಯವೆನ್ನುವಂಥದ್ದು ಸಿಗ್ಲೇ ಇಲ್ಲ. ಹಾಗಾಗಿ ನೀನು ಮೇಲಿನಿಂದ ಬರ್ತಾ ಇದೆಯಲ್ಲ, ನೀನು ಬಂದು ಅಲ್ಲಿ ಹೇಳು, ನಾನು ಹೋಗಿ ಇದರ ಈ ಒಂದು ಲಿಂಗದ ಅಂತ್ಯವನ್ನ ಕಂಡು ಬಂದಿದ್ದೇನೆ ಎಂಬಂತಹದ್ದಾಗಿ ಹೇಳಿದಾಗ, ಹೌದು ಬ್ರಹ್ಮದೇವರು ಅಲ್ಲಿ ತನಕ ಹೋಗಿ ಬಂದಿದ್ದಾರೆ, ಇದಕ್ಕೆ ನಾನೇ ಸಾಕ್ಷಿ ಎಂಬಂತಹದ್ದಾಗಿ ನೀನು ಹೇಳು ಎಂಬಂತಹದ್ದನ್ನ ಹೇಳಿದಾಗ ಕೇತಕಿ ಪುಷ್ಪ ಒಪ್ಪಿಕೊಳ್ಳುತ್ತೆ. ಹೇಳಿದವರು ಬ್ರಹ್ಮದೇವರಲ್ವೇ, ಸಮ ಸಾಮಾನ್ಯರಾದಂತಹ ದೇವತೆಗಳೆಲ್ಲ ಹೇಳಿದಂಥವ್ರು. ಅದಕ್ಕಾಗಿ ಕೇತಕಿ ಪುಷ್ಪ ಆಯ್ತು ನಾನು ಹೇಳ್ತೇನೆ ಎಂಬಂತಹದ್ದಾಗಿ ಹೇಳಿ ಬರುತ್ತೆ. ಅದೇ ಹೊತ್ತಿಗೆ ಕೆಳಗಡೆ ಅದರ ಬುಡವನ್ನ ಆದಿಯನ್ನ ನೋಡಿ ನೋಡ್ಕೊಂಡು ಬರೋದಕ್ಕೆ ಅಂತ ಹೋದಂತಹ ವಿಷ್ಣು ದೇವರು ಇನ್ನು ಆಗೋದಿಲ್ಲ, ನನಗೆ ಇದು ಸಿಗ್ಲೇ ಇಲ್ಲ ಅಂತ ವಾಪಸ್ಸಾಗಿ ಮೇಲೆ ಬರ್ತಾರೆ. ಇಬ್ಬರು ಸಹ ಮಧ್ಯಭಾಗಕ್ಕೆ ಬಂದಾಗ ವಿಷ್ಣು ವಿಷ್ಣು ದೇವರು ಹೇಳ್ಬಿಡ್ತಾರೆ, ಇಲ್ಲ ನನಗೆ ಇದರ ಆದಿಯನ್ನ ಹುಡುಕೋದಕ್ಕೆ ಸಾಧ್ಯವಾಗ್ಲಿಲ್ಲ, ಹಾಗಾಗಿ ನಾನು ಸೋತಿದ್ದೇನೆ ಎಂಬಂತಹದ್ದಾಗಿ ಸತ್ಯವನ್ನ ಒಪ್ಪಿಕೊಳ್ತಾರೆ. ಆದ್ರೆ ಬ್ರಹ್ಮದೇವರು ಹಾಗೆ ಮಾಡೋದಿಲ್ಲ. ಇಲ್ಲ, ನಾನು ಇದರ ಅಂತ್ಯವನ್ನ ಕಂಡುಕೊಂಡು ಬಂದಿದ್ದೇನೆ, ಇದು ಬಹಳ ದೊಡ್ಡದಾಗಿರತಕ್ಕಂತಹ ಒಂದು ಪರ್ವತಕ್ಕಿಂತಲೂ ಎತ್ತರವಾಗಿರ್ತಕ್ಕಂತಹ ಒಂದು ಲಿಂಗ, ಇದರ ಅಂತ್ಯವನ್ನ ನಾನು ನೋಡಿ ಬಂದಿದ್ದೇನೆ, ಇದಕ್ಕೆ ಸಾಕ್ಷಿ ಕೇತಕಿ ಪುಷ್ಪ ಇದೆ ನನ್ನ ಜೊತೆ ಇರುವಂತಹದ್ದು, ಬೇಕಿದ್ರೆ ಇದನ್ನ ಕೇಳಿ ಎಂಬಂತಹದ್ದಾಗಿ ಹೇಳಿದಾಗ ಕೇತಕಿ ಪುಷ್ಪ ಹೇಳುತ್ತೆ, ಹೌದು, ನಾನು ಬ್ರಹ್ಮದೇವರು ಅಲ್ಲಿಗೆ ತನಕ ಬಂದಿದ್ದನ್ನ ನೋಡಿದ್ದೇನೆ, ನಾನೇ ಸಾಕ್ಷಿ ಇದಕ್ಕೆ ಎಂಬಂತಹದ್ದಾಗಿ ಹೇಳಿದಾಗ ಆ ಲಿಂಗ ರೂಪದಲ್ಲಿರ್ತಕ್ಕಂತಹ ಶಿವನಿಗೆ ಬಹಳ ಸಿಟ್ಟು ಬರುತ್ತೆ. ರುದ್ರ ಭಯಂಕರನಾಗ್ತಾನೆ. ಆಳ ಸಿಟ್ಟು ಬಂದು ಪಂಚಮುಖಿಯಾಗಿದ್ದಂತಹ ಬ್ರಹ್ಮದೇವರ ಒಂದು ಮುಖವನ್ನ ಕತ್ತರಿಸಿ ಬಿಡ್ತಾನೆ. ಅಷ್ಟೇ ಅಲ್ಲ, ನಾನು ನಿನ್ನನ್ನ ವಧೆ ಮಾಡ್ಬಿಡ್ತೇನೆ ಎಂಬಂತಹದ್ದಾಗಿ ಹೇಳ್ತಾ ಅವರ ಕಡೆ ನುಗ್ಗಿ ಬಂದಾಗ ವಿಷ್ಣು ದೇವರು ತಡಿತಾರೆ, ಇಲ್ಲ ಬೇಡ, ಆ ರೀತಿ ಮಾಡೋದು ಬೇಡ, ಯಾಕಂತಂದ್ರೆ ಬ್ರಹ್ಮದೇವರಿಲ್ಲದೆ ಸೃಷ್ಟಿ ನಡೆಯೋದಿಲ್ಲ, ಸೃಷ್ಟಿ ಆಗಬೇಕು ಅಂತ ಆದ್ರೆ ಬ್ರಹ್ಮದೇವರು ಬೇಕು, ಹಾಗಾಗಿ ಅವರನ್ನ ವಧೆ ಮಾಡತಕ್ಕಂತಹದ್ದು ಸರಿಯಲ್ಲ, ಅಲ್ಲದೆ ಬ್ರಹ್ಮಹತ್ಯಾ ದೋಷ ಎನ್ನುವಂತಹದ್ದು ನಿನಗೆ ತಗಲುತ್ತೆ ಶಿವ ಅನ್ನುವಂತಹದ್ದಾಗಿ ಶಿವ ವಿಷ್ಣು ಹೇಳಿದಾಗ ಶಿವ ಅಲ್ಲಿ ಸ್ವಲ್ಪ ಶಾಂತನಾಗ್ತಾನೆ. ಆದ್ರೆ ಒಂದು ಮುಖ ಮಾತ್ರ ಅಲ್ಲಿ ಬಿದ್ದು ಹೋಗಿರುತ್ತೆ, ಯಾಕಂದ್ರೆ ಅದು ಬ್ರಹ್ಮ ಶಿವನ ಸಿಟ್ಟಿಗೆ ಒಳಗಾಗಿ ಆ ಒಂದು ಮುಖ ಕತ್ತರಿಸಿ ಹೋಗಿರುತ್ತೆ ಬ್ರಹ್ಮದೇವರಿಗೆ. ಈಗ ಚತುರ್ಮುಖ ಬ್ರಹ್ಮರಾಗ್ತಾರೆ. ಹಾಗೆಯೇ ಅವರು ಆಗ ಶಿವ ಒಂದು ಶಾಪವನ್ನ ಕೊಡ್ತಾನೆ, ನಿನಗೆ ಎಲ್ಲಿಯೂ ಕೂಡ ಪೂಜೆ ಅನ್ನುವಂತಹದ್ದು ನಡೆದೇ ಇರಲಿ ಅಂತ. ಅಲ್ಲಿಯ ತನಕ ಬ್ರಹ್ಮದೇವರಿಗೆ ಪೂಜೆ ಪುನಸ್ಕಾರಗಳು ಸಲ್ತಾ ಇತ್ತಂತೆ. ಆದ್ರೆ ಈ ಒಂದು ಘಟನೆಯಾಗಿ ಸುಳ್ಳನ್ನ ಹೇಳಿದ್ದಕ್ಕಾಗಿ ಒಂದು ಶಿಕ್ಷೆಯ ರೂಪವಾಗಿ ನಿನಗೆ ಎಲ್ಲೂ ಕೂಡ ಉಮ್ ಪೂಜೆ ಪುನಸ್ಕಾರಗಳು ಸಿಗದೆ ಹೋಗ್ಲಿ, ನೀನು ಏನಿದ್ರು ಕೇವಲ ಒಬ್ಬ ಸೃಷ್ಟಿಕರ್ತನಾಗಿ ಮಾತ್ರ ಉಳಿದುಕೊಳ್ಬೇಕು ಅಂತ ಹೇಳಿದಾಗ ಬ್ರಹ್ಮದೇವರು ಇಲ್ಲ ಸ್ವಾಮಿ, ನನ್ನದು ತಪ್ಪಾಯ್ತು, ನಾನು ಸುಳ್ಳು ಹೇಳಬಾರ್ದಾಗಿತ್ತು ಎಂಬಂತಹದ್ದಾಗಿ ಶಿವನಲ್ಲಿ ಬೇಡಿಕೊಂಡು ಬಹಳಷ್ಟು ಶಿವಸ್ತುತಿಗಳನ್ನ ಮಾಡಿದ ನಂತರ ಶಿವ ಸ್ವಲ್ಪ ಶಾಂತನಾಗ್ತಾನೆ. ಶಾಂತನಾಗಿ ಹೇಳ್ತಾನೆ, ನಾನು ಹೇಳಿದ ಶಾಪ ಯಾವತ್ತಿಗೂ ಸುಳ್ಳಾಗೋದಿಲ್ಲ, ನಾನು ಈಗಾಗಲೇ ಆ ಶಾಪವನ್ನ ನಿನಗೆ ಕೊಟ್ಟು ಬಿಟ್ಟಿದ್ದೇನೆ, ಹಾಗಾಗಿ ಆ ಶಾಪವನ್ನ ಮರಳಿ ಪಡೆಯುವಂತಹದ್ದು ನನ್ನಿಂದ ಕೂಡ ಸಾಧ್ಯವಿಲ್ಲ, ಹಾಗಾಗಿ ನಿನಗೆ ಎಲ್ಲಿಯೂ ಕೂಡ ಪೂಜೆಯಲ್ಲಿ ಸ್ಥಾನವಿಲ್ಲ. ಅದಾದ ನಂತರ ವಿಷ್ಣುದೇವರು ಹಾಗೂ ಬ್ರಹ್ಮದೇವರು ಸೇರಿ ಶಿವನನ್ನ ನಾನಾ ರೀತಿಯಿಂದಾಗಿ ಫಲ ಪುಷ್ಪಗಳಿಂದ, ಶ್ಲೋಕಗಳಿಂದ, ವೇದ ಘೋಷಗಳಿಂದ ಪೂಜೆಯನ್ನ ಮಾಡ್ತಾರೆ. ಆ ಎಲ್ಲ ಪೂಜೆಗಳಿಗೆ ಸಂತುಷ್ಟನಾಗಿರ್ತಕ್ಕಂತಹ ಶಿವ ಹೇಳ್ತಾನೆ, ಇವತ್ತಿನ ದಿನ ಯಾವ ದಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಈ ಒಂದು ಶುಭ ದಿನ ನನ್ನನ್ನು ನೀವು ಈ ರೀತಿಯಾಗಿ ಪೂಜಿಸಿದ್ದೀರೋ, ಇವತ್ತಿನ ದಿನ shivaratri ಎಂಬಂತಹದ್ದಾಗಿ ನನ್ನ ಪೂಜಾ ದಿನವಾಗಿ ಈ ಬ್ರಹ್ಮಾಂಡದಲ್ಲಿ ಪ್ರಚಲಿತವಾಗಲಿ. ಇವತ್ತಿನ ದಿನ ನೀವು ನನ್ನನ್ನು ಪೂಜಿಸಿದಂತಹ ರೀತಿಯಲ್ಲಿ, ಆರಾಧಿಸಿದಂತಹ ರೀತಿಯಲ್ಲಿಯೇ ಯಾರು ಅಖಂಡವಾಗಿ ನನ್ನನ್ನು ಪೂಜಿಸ್ತಾರೋ, ಭಜಿಸ್ತಾರೋ, ನನ್ನ ಸೇವೆಯನ್ನ ಅವತ್ತಿನ ದಿನ ಮಾಡ್ತಾರೋ ಅಂತಹವರ ಅಭೀಷ್ಟಗಳನ್ನ, ಅಂತಹವರ ಇಷ್ಟಾರ್ಥಗಳನ್ನ ನಾನು ಸಲ್ಲಿಸಿಕೊಡ್ತೇನೆ. ನಾನು ಅವತ್ತಿನ ದಿನ ಈ ಒಂದು ಪ್ರಪಂಚದಲ್ಲಿ ಶಕ್ತಿಯನ್ನ ಜಾಗೃತ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತೇನೆ ಎಂಬಂತಹದ್ದಾಗಿ ಶಿವ ಹೇಳ್ತಾನೆ. ಆವತ್ತಿನಿಂದ ಬ್ರಹ್ಮ ಮತ್ತೆ ವಿಷ್ಣು ಸೇರಿ ಶಿವನನ್ನ ಅರ್ಚಿಸಿದಂತಹ ಆವತ್ತಿನ ದಿನದಿಂದ shivaratri ಯ ಆಚರಣೆ ಎನ್ನುವಂತಹದ್ದು ಪ್ರಚಲಿತವಾಯಿತು ಈ ಬ್ರಹ್ಮಾಂಡದಲ್ಲಿ. ಇಬ್ಬರಿಗೂ ಕಂಡುಹಿಡಿಯಲಾಗದಂತಹ, ಆದಿ ಇಲ್ಲದ ಅಂತ್ಯವಿಲ್ಲದಂತಹ ಆ ಒಂದು ಲಿಂಗರೂಪಿಯಾದಂತಹ ಶಿವನನ್ನೇ adipurusha ಎಂಬಂತಹದ್ದಾಗಿ ವಿಷ್ಣುದೇವರು ಹಾಗೂ ಬ್ರಹ್ಮದೇವರು ಒಪ್ಪಿಕೊಳ್ತಾರೆ. ಅವತ್ತಿನಿಂದ ಈ ಸೃಷ್ಟಿಯಲ್ಲಿ, ಈ ಒಂದು ಬ್ರಹ್ಮಾಂಡದಲ್ಲಿ ಶಿವನನ್ನ adipurusha ಎಂಬಂತಹದ್ದಾಗಿ ಕರೆಯುವಂತಹ ವಾಡಿಕೆ ಪ್ರಾರಂಭವಾಯಿತು. ಎಷ್ಟೋ ಗ್ರಹಚಾರಗಳು, ಎಷ್ಟೋ ಕರ್ಮಫಲಗಳನ್ನು ನಾವು ಅವತ್ತಿನ ದಿನ ಶಿವ ಪೂಜೆಯ ಮೂಲಕ ಕಳೆದುಕೊಳ್ಳಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಈ ವಿಷಯ ನಿಮಗೆ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು.